ಬಂಗಾರಿ, ಅಲ್ಲೇ ಇರ್ತೀರಾ ನೀವು?
ನನ್ನ ಮೊಬೈಲ್ ಇರೋಲ್ಲ ಈ ಕಡೆ ಕಾಣಲ್ಲ.
ಬಾಯ್. ಅಲ್ಲೇ ಇರ್ತೀರಾ? ಕಾರಲ್ಲೇ ಇರ್ತೀರಾ?
ಹಾಕೋ ಡೋರ.
ಯಾರ್ದು ಕಾರು? ಕಾರ್ ಯಾರ್ದು? ಯಾರ್ದು ಕಾರು? ಕಾರ್ ಯಾರ್ದು? ಹ? ನಿಂದ? ಇಲ್ಲ ಇಲ್ಲ, ನಂದು. ಹ್ಮ್ ಹ್ಮ್ ಬಾಯ್. ಒಂದ್ ರೌಂಡು ಸೌದತ್ತಿಗೆ ಹೋಗ್ಬಿಟ್ಟು ಬನ್ನಿ. ಹಾ, ದೇವ್ರು ಜೇಜಿ ಮಾಡ್ಕೊಂಡು. ಹೆಂಗಪ್ಪ ಜೇಜಿ ಮಾಡೋದು? ಹಾ, ಸರಿ, ಆಯ್ತು, ಬಾಯ್. ಇರ್ತೀರಾ ಕಾರಲ್ಲೇ? ಹಾ, ನಾವು ಮನೆಗೆ ಹೋಗ್ತೀವಿ, ನೀವು ಕಾರಲ್ಲೇ ಇರಿ. ಕಾರ್ ಹೆಂಗಪ್ಪ ಓಡಿಸೋದು? ಹಾ ರೀ, ನೋಡಿ ಏನೇನೋ ಮಾಡ್ತಾವಳೆ ಬಂಗಾರಿ. ಇರ್ತೀಯಾ? ಬಾಯ್. ಇರೋ, ಕಾರಲ್ಲೇ ಇರು. ಇರ್ತೀಯಾ ನಿಜ? ಹಾ, ನಿಜ ಕಾರೊಳಗೆ ಇರ್ತೀಯಾ? ನಿಜ ಹೇಳು.
ಹಾಕೋ ಡೋರ್, ಹಾಕೋ ಡೋರ್ ಹಾಕೋ. ಬಂದ್ಬಿಡಿ.